ಈ ದುಷ್ಟಶಕ್ತಿಯೇ ಹೊರಗೆ ಬಾ, ನಿನ್ನನ್ನೇ ಕೂಗುತ್ತಿರುವುದು, ಹೊರಗೆ ಬಾ. ಅಲ್ಲ ಕಣಯ್ಯಮ್ಮ, ಇದು ಗಣೇಶ ಶಾಸ್ತ್ರಿಗಳು ಇದಕ್ಕೆ ಬಂದಾರ, ಬಾಟ್ಲಿ ಹಿಡ್ಕೊಂಬಂದಾರ. ಅವ್ರು ಬಾಟ್ಲಿ ಹಿಡ್ಕೊಂಬರೋದು ಯಾವ್ದಾರು ಆತ್ಮ ಬಿಡ್ಸಕ್ ತಾನ? ಇಲ್ಲೇ ಯಾವ ಆತ್ಮ ಐತಿ? ಎದಕ್ ಬಂದಾರ ಗಣೇಶ ಶಾಸ್ತ್ರಿಗಳು?
ಓ ಶಂಕರ, ಈಗ ನಾನು ಏನ್ ಹೇಳಿದ್ರು ನೀನ್ ನಂಬಕ್ಕಿಲ್ಲ. ಒಂದ್ 5 ನಿಮಿಷ ಸುಮ್ಮನಿರು. ಅವ್ರಾಗ ಅವರೇ ಕರ್ದು ಎಲ್ಲ ಮಾಡ್ತಾರ, ನಿನ್ಗೆ ಅರ್ಥ ಆಗುತ್ತೆ. ಏನಕ್ಕೆ ತಂದಾರ, ಏನಕ್ಕೆ ಬಿಟ್ಟಾರ ಎಲ್ಲ ಅರ್ಥ ಆಗ್ತಾವಿರು. ನಿಮ್ಮ ಅತ್ತೆ ಮತ್ತ ನಿಮ್ ಅಕ್ಕ ಎಲ್ಲ ಬರ್ತಾರ, ಸುಮ್ನಿರು. ಆಮ್ಯಾಗ ಗೊತ್ತಾಗುತ್ತ. ನಿಮ್ಮ ಅಪ್ಪ ಬೇರೆ ಇಂಥ ಟೈಮ್ ಆಗ ದಲ್ಲಾಳಿ ವ್ಯಾಪಾರಕ್ಕೆ ಹೋಗೋಣ, ಹೆಂಗೈತ್ ನೋಡ. ಬರ್ಲಿ, ಸುಮ್ನಿರು ಫಸ್ಟ್, ಆಮ್ಯಾಗ ಮಾತಾಡೋಣ.
ಅತ್ತೆ ಅತ್ತೆ, ನೀವಾರು ಹೇಳಿ ಅತ್ತೆ, ಏನಾಗೈತಿ, ಯಾರಿಗೆ ಏನ್ ಬಂದೈತಿ ಅಂತೇಳಿ. ನಮ್ಮ ಅತ್ತಿಗೆ ಏನಾರು ಆಗ್ಬಿಟ್ಟೈತಾ? ಏನಾಗೈತಿ ಹೇಳಿ ಅತ್ಗೆ, ಅತ್ತೆ ಹೇಳಿ ಅತ್ತೆ. ಈ ಗಣೇಶ ಶಾಸ್ತ್ರಿ ಸುಮ್ಮನೆ ಬರಕ್ಕಿಲ್ಲ. ಇವಾಗ ಬಂದಾರ ಅಂದ್ರೆ ಏನಾರು ಸಮಸ್ಯೆ ಇರಲೇಬೇಕು. ಏನೈತೆ ಹೇಳಿ ಅತ್ತೆ, ಹೇಳಿ ಅತ್ತೆ ನೀವಾರವ. ಅಕ್ಕ ಕಕ್ಕ ನೀನಾರು ಹೇಳು ಕಕ್ಕ, ಏನಾಯ್ತು? ಚಿಕ್ಕಪ್ಪ ಚಿಕ್ಕಪ್ಪ ಹೇಳು ಚಿಕ್ಕಪ್ಪ, ಏನಾಯ್ತು, ಏನ್ ಬಿಡ್ತು ಅಂತ. ಇಲ್ಲ ಎಲ್ಲಾರು ಹಿಂಗೆ ನಿಂತಿದ್ರೆ ನಾನು ಏನಂತ ಅರ್ಥ ಮಾಡ್ಕೊಳ್ಳಿ? ಯಾರಿಗೇನಾಗೈತಿ ಮನೆಯಾಗ ನನ್ಗೆ ಎಲ್ಲ ತಿಳಿಸ್ರಿ. ಅದನ್ ಬಿಟ್ಟು ಒಬ್ಬೊಬ್ರು ಸಪ್ಮೋರೆ ಹಾಕೊಂಡು ತಲೆ ತಗ್ಸಿದ್ರೆ ನಾನು ಏನಂತ ಅರ್ಥ ಮಾಡ್ಕೊಳ್ಳಿ? ಹೇಳ್ರಿ ಎಲ್ಲಾರು ಹೇಳ್ರಿ, ಏನಾಯ್ತು? ಸುಮ್ನಿರು ಮಗ್ನ, ಎಲ್ಲ ನಿನ್ಗೆ ಅರ್ಥ ಆಗ್ತಾವ, ಸುಮ್ನಿರು. ಎದಕ್ಕ ಬಾಯಿ ನೋಯ್ಸ್ಕಂತಿ? ಆ ಕಡೆ ತಿರುಕ. ಅವರು ದೆವ್ವ ಹಿಡಿಯಕ್ ಬಂದಾರ, ನಮ್ಮ ಮನ್ಯಾಗ ದೇವ್ ಬಂದೈತಿ, ಯಾವುದು ಏನು ಎತ್ತ ಅಂತೇಳಿ ಎಲ್ಲ ಕಂಡಿಡಿತಾರ, ಸುಮ್ಕಿರು. ನಿನ್ ಕಣ್ ಮುಂದೆನೆ ಎಲ್ಲ ಸತ್ಯ ಗೊತ್ತಾಗುತ್ತಾ. ಅದ್ಯಾಕೆ ಒಳ್ಳೆ ಆತ್ರ ಕೊಟ್ಟ ಆಂಜನೇಯ ಆಡ್ದಂಗ ಆಡ್ತಿ? ಅವರು ಅಷ್ಟು ಬಗೆಯಾಗಿ ಕರಿತಿರ್ತಾರ, ನಾವು ನಾವು ಮಾತಾಡ್ಕೊಂಡು ನಿಂತ್ಕೊಂಡ್ರ ಆಗಕ್ಕಿಲ್ಲ, ಸುಮ್ನಿರು.
ಮಾವ ಇವ್ರಿಯಾ ಹಂಗಾರ ಸಿಂಧು ದೇವನ ಹಿಡ್ಕೊಂಡು ಹೋಗೋದಂಗಾರ?
ಹ್ಞೂ ಕಣ್ಣ ಸೊಸೆ ಮುದ್ದುಗಳ ಇವ್ರಿಗೆ ಈಗ ನೋಡ್ಕೊ ಹೆಂಗ ಇವನು ಸಂಕ್ರಾಂತು ಅದ್ರ ಹೋಗ್ತಾನ. ವೆಂಕಟೇಶ ಇಲ್ಲಿ ಕಾಣಕತ್ತಿಲ್ಲ. ಬರ್ತೀನಿ ಅಂತಂದ, ಇಲ್ಲ ಕಕ್ಕೊಯ್ ಬೇಗ ಬರ್ತೀನಿ ಅಂತಂದ, ಈಟೊತ್ತಾದ್ರೂ ಬಂದಿಲ್ಲಲ್ಲ. ನಾನು ನೋಡ್ಬೇಕು ಹೆಂಗ್ ಬರ್ತಾಳ ಹುಡ್ಗಿ ಅಂತೇಳಿ ನಾನು ನನ್ನ ಮನೆ ಎಲ್ಲ ನೋಡ್ತೀನಿ ಅಂತಿದ್ದೆ, ಇನ್ನೂ ಬಂದಿಲ್ಲಲ್ಲ ಈತ. ಓ ನೃತ್ಯ ಮಯೂರಿ, ಆಗ್ಲೇ ಗಣೇಶ ಶಾಸ್ತ್ರಿಗಳು ಬಂದ್ಬಿಟ್ಟವ್ರ? ಏಟೊತ್ತಾಯ್ತು ಬಂದು? ಆಗ್ಲೇ ದೆವ್ವ ಹಿಡಿದ್ಬಿಟ್ರ ಅವರು? ಹೇಳ್ರೆ ಹೇಳ್ರೆ.
ಇನ್ನೂ ಇಲ್ಲ ಕಣ್ರಿ, ಇನ್ನೂ ಅವಳೆ ಬಂದಿಲ್ಲ. ಒಂದು ನಾ ಮೇಲೆ ಹಾರ್ಕೊಂಡ್ ಬರ್ತಿದ್ಲು ಇಟ್ಟೊತ್ತು ಕಾಲ, ಇನ್ನೂ ಹಾರ್ಕೊಂಡ್ ಬಂದಿಲ್ಲ. ಒಂದು ವಾಯ್ಸು ಬರ್ತಿಲ್ಲ ಅವಳ್ದು. ಇವ್ರ ವಾಯ್ಸ್ ಕೇಳಿದ ತಕ್ಷಣ ಅವಳು ಮನ್ಯಾಗ ಅವಳ ಇಲ್ವೋ ಒಂದು ಅರ್ಥ ಆಗ್ತಿಲ್ಲ. ಎಲ್ಲಿ ಹೋದ್ಲು ಅನ್ನೋದು ಗೊತ್ತಿಲ್ಲ ನೋಡ್ರಿ.
ಏ ಆತ್ಮ, ನಿನ್ನನ್ನೇ ಕೂಗುತ್ತಿರುವುದು, ಬರುತ್ತೀಯಾ ಇಲ್ಲ ನಾನೇ ಮನೆ ಒಳಗಡೆ ಬರಲ್ಲ? ಬಾ ಎಂದು ಕೂಗಿದ್ದು ನಿನ್ನನ್ನು, ಬಾ ಹೊರಗಡೆ ಬಾ ಬಾ. ಅಲ್ಲ, ನಮ್ಮ ಅತ್ತಿಗೆ ನಮ್ಮವ್ವ ಎಲ್ಲ ಇಲ್ಲ ಕುಂತಾರ, ಹಂಗಾದ್ರೆ ಯಾರಿಗೇನಾಗೈತಿ, ಏನಾಗಿರ್ಬೋದು? ಯಾರನ್ನು ನಾನು ಅಷ್ಟು ಹೊತ್ತಿನಿಂದ ಕೂಗುತ್ತಿರುವುದು, ಬರುತ್ತೀಯಾ ಇಲ್ಲ ಅಂದರೆ ನನ್ನ ಚಳಕವನ್ನು ತೋರಿಸಲ್ಲ, ಕೈ ಚಳಕವನ್ನು. ಬೇಗ ಬಾ ಹೊರಗಡೆ ಎಂದು ಕೂಗುತ್ತಿರುವುದು. ನೀನು ಎಷ್ಟೇ ತಪ್ಪಿಸಿಕೊಳ್ಳಬೇಕೆಂದುಕೊಂಡರೂ ಇವತ್ತು ನನ್ನ ಕೈಯಿಂದ ನಿನ್ನನ್ನು ತಪ್ಪಿಸಿಕೊಳ್ಳೋಕೆ ಯಾರಿಂದಲೂ ಸಾಧ್ಯವಿಲ್ಲ. ಬಾ ಹೊರಗಡೆ, ಬಾ ಹೊರಗಡೆ ಎಂದಿದ್ದು.
ಅಯ್ಯೋ ಅಯ್ಯೋ ರೀ, ಇಲ್ಲಿ ಏನು ನೋಡ್ತಿದ್ಯಾ? ಮ್ಯಾಗ ನೋಡಯ್ಯ, ಬಂದ್ಲು ಕಣಯ್ಯ. ಅಯ್ಯಯ್ಯೋ, ಈ ಒಂದು ಮ್ಯಾಗ್ ಬಂದ್ಲು, ಒಂದು ಅಲ್ಲ ಸಿಸಿ ಸಿಂಧು ಮ್ಯಾಗ್ ಬಂದ್ಲು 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 ನೋಡಕಿನ. ಯಪ್ಪಪ್ಪಪ್ಪು, ಏನು ಭಯ ಆಗ್ತೈತೆ ನೋಡ್ರಿ. ಏ ಮುದಿಯ, ನನ್ನನ್ನೇ ಕೂಗುವೆಯ ನೀನು? ನಾನು ಯಾರು ಗೊತ್ತು ತಾನೇ? ಗೊತ್ತು ತಾನೇ? ಬುರುಡೆ ಸ್ವಾಮಿ ಶಿಷ್ಯಳು. ನನ್ನನ್ನು ನೀನೇನು ಮಾಡಲು ಸಾಧ್ಯವಿಲ್ಲ. ನನ್ನ ಆತ್ಮವನ್ನು ನೀನು ಬಂಧಿಸಲು ಸಾಧ್ಯವಿಲ್ಲ. ನನ್ನನ್ನು ಬಿಟ್ಟು ಬಿಡು.
ಇವು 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 ಒಂದು ಏನವ ಮೇಲಾರ್ಕೊಂಬರ್ತಾವಳೆ ಇವು. ಹೇ ಎಣ್ಣೆ, ನನ್ನ ಅವತಾರವನ್ನು ನೀನು ನೋಡಿಲ್ಲ, ಮುಂದೆ ಬಾ ಎಂದು ಕರೆದದ್ದು. ಮುಂದೆ ಬಾ ಎಂದ ತಕ್ಷಣ ಬರಬೇಕು. ನಿಮ್ಮ ಬುರುಡೆ ಸ್ವಾಮಿಗೆ ವಿದ್ಯೆ ಕಲಿಸಿದ್ದೆ ನಾನು. ನನ್ನ ಹತ್ತಿರ, ಗುರುಗಳ ಹತ್ತಿರನೇ ನಿನ್ನ ದರ್ಪವನ್ನು ತೋರ್ಸಕ್ಕೆ ಬರಬೇಡ. ಬಾ ಮುಂದೆ, ಬಾ ಮುಂದೆ ಬಾ ಎಂದು ಕರೆದದ್ದು. ಎಲ್ಲರಿಗೂ ಅನ್ಯಾಯ ಮಾಡಿಕೊಂಡು ನೀನು ಈ ತರ ರೋಡಿನಲ್ಲಿ ಸುತ್ತುವೆಯಾ? ಮಂದಿ ಮನೆ ಹಾಳು ಮಾಡೋಕ್ಕೆ ಬಂದಿರುವೆಯಾ? ಬಾ, ಲಕ್ಷ್ಮಿ ಮನೆ, ಗುಂಡಕ್ಕನ ಮನೆ ನನ್ನ ಮನೆ ಇದ್ದಂಗೆ, ನೀನೇನು ಮಾಡುವುದಕ್ಕೆ ಆಗುವುದಿಲ್ಲ. ಬಾ ಬಾ, ಕೂಗಿದ್ದು ನಿನ್ನನ್ನೇ ಕೂಗುತ್ತಿರುವುದು. ಬಾ ಬಾ ಬಾ.
ಏ ನನ್ನನ್ನು ಬಿಡು, ನನ್ನನ್ನು ಬಿಡು, ನನ್ನ ಶಂಕ್ರನ್ ಜೊತೆ ಇರಬೇಕು ಬಿಡು. ನನ್ನ ಶಂಕ್ರು ನನಗೆ ಮಾತು ಕೊಟ್ಟಿದ್ದ, ನಿನ್ನನ್ನು ಬಿಟ್ಟು ನಾನು ಎಲ್ಲೂ ಹೋಗಲ್ಲ ಅಂತೇಳಿ. ನನ್ನ ಶಂಕ್ರು, ನನ್ನ ಶಂಕ್ರು, ನನ್ನ ಶಂಕ್ರು, ಬಿಡು ಬಿಡು, ನನ್ನನ್ನು ಬಿಡು, ಕೆಳಗೆ ಬಿಡು. ನನ್ನ ಶಂಕ್ರು ನನಗೆ ಇಷ್ಟ, ನಂಗೆ ಶಂಕ್ರ ನನ್ನೋನಾಗಬೇಕು, ನನ್ನೋನು, ನನ್ನ ಶಂಕ್ರು ನನ್ನೋನು. ನಾನು ಯಾವುದೇ ಕಾರಣಕ್ಕೂ ಅವನನ್ನು ಬಿಟ್ಕೊಡಕ್ಕಿಲ್ಲ. ಬಿಡೋ ಬಿಡೋ, ಈ ಒಂದು ನಾನು ಅವನನ್ನು ಬಿಟ್ಕೊಟ್ಟು ಹೋಗೋದಿಲ್ಲ. ಬಿಡೋ ಬಿಡೋ. ರೇ ನನಗೆ ಭಯವಾಗ್ತದೆ, ನಾನು ನಿನ್ನಿಂದಲೇ ನಿಂತ್ಕೊತೀನಿ. ನಂಗಂತೂ ದೇವ ನೋಡಕ್ ಭಯ ಆಗುತ್ತೆ, ಹೆಂಗ್ ಬರುತ್ತೆ ನೋಡ್ಕಂಗಮ್ಮೆ ಹಾಕೋದು. ಒಬ್ಬೊಬ್ಬೊಬ್ಬೊಬ್ಬ ನನಗಂತೂ ಭಯ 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 ಜಾಸ್ತಿನೇ ಆಗುತ್ತೆ. ಅಯ್ಯೋ ಬಿಡೋ ಬಿಡೋ, ನಾನು ಇವಳ ಹತ್ರದ ಮೊದಲೇ ಇರಬೇಕು. ನಾನು ಸಿಂಧು, ನಾನು ಸಿಂಧು, ನಾನು ಶಂಕ್ರನ್ ಜೊತೆನೇ ಇರಬೇಕು, ನಾನು ಶಂಕ್ರನ್ ಜೊತೆನೇ ಇರಬೇಕು. ಶಂಕ್ರನ್ ಬಿಟ್ಟು ಯಾವುದೇ ಕಾರಣಕ್ಕೂ ಹೋಗೋಕ್ಕಿಲ್ಲ. ಬಿಡೋ ಬಿಡೋ ಬಿಡೋ, ನೀನು ನನ್ನನ್ನು ಬಂಧಿಸ್ಬೇಡ ಬಿಡೋ. ಅಯ್ಯೋ ಮನೆ ಆಳ ಬಿಡೋ, ನನ್ನನ್ನು ಬಿಡೋ.
ಇದ್ದಾಗ ಸಾಧಿಸದ್ದು, ಇಲ್ಲದಾಗ ಏನು ಸಾಧಿಸುವೆ ನೀನು? ನಿನ್ನ ಹಣೆ ಬರೆ ಇದ್ದದ್ದೇ ಅಷ್ಟು. ಆದುದರಿಂದ ನೀನು ಭಗವಂತನ ಅಪ್ಪಣೆ ಇಲ್ಲದೆ ಒಂದು ಹುಲ್ಲುಕಡ್ಡಿಯೂ ಆಡುವುದಿಲ್ಲ. ನಿನ್ನ ಹಣೆ ಬರೆ ಇದ್ದದ್ದೇ ಅಷ್ಟು. ಆದುದರಿಂದ ನೀನು ಈ ಆತ್ಮ, ನಿನ್ನ ಆತ್ಮ ಈ ಬಾಟಲಿನೊಳಗಡೆ ಬರಬೇಕು. ಯಾರಿಗೂ ಹಿಂಸೆ ಕೊಡಬಾರದು. ಬಾ ಬಾ ಬಾ.
ಬಿಡೋ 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 ಮಂತ್ರವಾದಿ, ನನ್ನನ್ನು ಬಿಡೋ. ನಾನು ನನ್ನ ಶಂಕರನನ್ನು ಬಿಟ್ಟು ಎಲ್ಲೂ ಹೋಗುವುದಿಲ್ಲ. ಬಿಡೋ ನನ್ನನ್ನು, ಬಿಡೋ ಬಿಡೋ ಮಂತ್ರವಾದಿ, ನನ್ನನ್ನು ಬಿಡೋ ಬಿಡೋ. ಆ ಬಾಟಲಿನೊಳಗಡೆ ನನ್ನನ್ನು ಕೂಡು ಹಾಕಬೇಡ. ನನ್ನ ಬುರುಡೆ ಸ್ವಾಮಿ ನನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ನನ್ನ ಸ್ವಾಮಿ ಬಂದೇ ಬರುತ್ತಾನೆ, ನನ್ನನ್ನು ಬಿಡಿಸಿಕೊಂಡು ಹೋಗೇ ಹೋಗುತ್ತಾರೆ. ಬಿಡೋ ಬಿಡೋ ಬಿಡೋ. ಅಯ್ಯೋ ಮಂತ್ರವಾದಿ ಬಿಡೋ ನೀನು, ಅಯ್ಯೋ ಬಿಡು.
ಬಾ, ಬಂದು ಈ ಬಾಟಲಿನೊಳಗಡೆ ಸೇರಿಕೋ. ಇಲ್ಲ ಅಂದರೆ ನಿನ್ನನ್ನು ಇಲ್ಲೇ ಭಸ್ಮ ಮಾಡುವೆನು. ನನ್ನ ತೋಟದ ಕರೆದುಕೊಂಡು ಹೋಗಿ ನಿನ್ನನ್ನು ಎಲ್ಲಿ ಸುರಕ್ಷಿತ ಜಾಗಕ್ಕೆ ಬಿಡಬೇಕು ಅಲ್ಲಿ ಬಿಟ್ಟು ಬರುತ್ತೇನೆ. ಬಾ ಬಾ ಬಾ, ಬಾಟಲಿನೊಳಗಡೆ ಬಾ. ಇಲ್ಲ ಅಂದರೆ ನೀನು ಇಷ್ಟು ದಿನ ಮಾಡಿದ ಕರ್ಮಕ್ಕೆ ನಿನ್ನನ್ನು ಇಲ್ಲೇ ಸುಟ್ಟು ಭಸ್ಮ ಮಾಡುವೆನು. ಬಾ ಬಾ ಅಂತ ಕರೆದದ್ದು, ಬಾ.
ನಾನು ಬರುವುದಿಲ್ಲ. ನಾನು ಒಂದು ದೇಹವನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ಬರುವುದಿಲ್ಲ. ಒಂದು ನನ್ನ ಸೇರಿಕೊಂಡು ನಾನು ಶಂಕರನನ್ನು ಒಲಿಸಿಕೊಳ್ಳುವೆ. ನಾನು ಯಾವುದೇ ಕಾರಣಕ್ಕೂ ಬರುವುದಿಲ್ಲ. ನನಗೆ ಶಂಕರನನ್ನು ಬಿಟ್ಟರೆ ನನಗೆ ಬೇರೆ ಪ್ರಪಂಚನೇ ಗೊತ್ತಿಲ್ಲ. ಆದುದರಿಂದ ನಾನು ಹೊರಗಡೆ ಬರುವುದಿಲ್ಲ, ಬರುವುದಿಲ್ಲ. ನನಗೆ ಹಿಂಸೆ ಕೊಡಬೇಡ. ಬಿಡು ಬಿಡು ಬಿಡು.
10 ಎಣಿಕೆ ಮಾಡುವುದರೊಳಗಾಗಿ ನೀನು ಈ ಬಾಟಲಿನೊಳಗಡೆ ಬರಲಿಲ್ಲ ಎಂದರೆ ನಿನ್ನನ್ನು ಇವತ್ತು ಸುಟ್ಟಿ ಭಸ್ಮ ಮಾಡಿಬಿಡುವೆನು. ಬಾ ಎಂದು ಕರೆದದ್ದು, ಬಾ ಎಂದು ಕರೆದ ತಕ್ಷಣ ಬರುವುದನ್ನು ಕಲಿತುಕೋ. ನಿನ್ನ ಸಾವು ನಿನ್ನ ಹತ್ತಿರ ಬಂದಾಗ ನೀನು ಸತ್ತಿದ್ದೀಯ ಹೊರತು ನಿನಗೆ ಯಾವುದೇ ಮುಕ್ತಿ ಇಲ್ಲದಂತ ಸಾವು ಬಂದಿಲ್ಲ ನಿನಗೆ. ನಾನು ನಿನಗೆ ಮುಕ್ತಿ ಕೊಟ್ಟು ನಿನ್ನನ್ನು ಪೂಜಿಸಿದ್ದೇನೆ, ಆದರೆ ನೀನೇನು ಮಾಡಿದೆ? ಮುಕ್ತಿಯನ್ನೆಲ್ಲ ಕಳೆದುಕೊಂಡು ನೀನು ಅಂತರ್ಪಿಶಾಚಿಯಾಗಿ ಎಳೆಯುತ್ತಿರುವೆಯಾ? ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಬಾ ಬಾ ಅಂತ ಕರೆದದ್ದು.
ಬಿಡೋ ಬಿಡೋ ಮುದಿಯ, ಯಾಕೆ ಕೂಗ್ತೀಯ ಬಿಡೋ, ಎದಕ್ಕೋ ಎದಕ್ಕೋ ಎಳ್ಕೊಂಡು ಹೋಗ್ತಿದ್ಯಾ ಬಿಡೋ, ಅಯ್ಯೋ ಬಿಡೋ, ನೀನು ಹಿಂಗೆ ಹೆಂಗೆ ಎಳಿತೈತಿ ನಿಂದ ಡಬ್ಬ, ಬಿಡೋ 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 ಮುದಿಯ, ಬಿಡೋ ಬಿಡೋ, ನನ್ನ ಈ ಥರ ಎಳಿ ಬಿಡೋ ಬಿಡು, ಅಮ್ಮ ಕಾಪಾಡಿ ಕಾಪಾಡಿ ಕಾಪಾಡಿ.
ಒಂದು ಹೆಣ್ಣು ಮಗುವಿನ ಜೊತೆ ಆಟವಾಡುವೆಯಾ? ನೀನು ಆತ್ಮವಾಗಿತ್ತುಕೊಂಡು ಅವಳು ಒಂದು ಹೆಣ್ಣು ಅನ್ನುವುದನ್ನು ಮರೆತು ಬಿಟ್ಟೆಯಾ? ನೀನು ಸತ್ತ ತಕ್ಷಣನೇ ನಿನ್ನ ಹತ್ತಿರನೇ ಬಂದು ಬಿಡಬೇಕಾ ಎಲ್ಲರೂ? ಅವರಿಗೆ ಜೀವನ ಇರುವುದಿಲ್ಲ, ಅವರಿಗೆ ಪ್ರೀತಿ ಇರುವುದಿಲ್ಲ, ಅವರು ಬದುಕಬೇಕು ಎನ್ನುವ ಆಟ ಇರುವುದಿಲ್ಲ. ನೀನು ಸತ್ತ ತಕ್ಷಣ ಅವನು ಬರಬೇಕಿತ್ತೆ ನಿನ್ನ ಜೊತೆಗೆ. ಹೇಗೆ ಮಾತನಾಡುವೆ ನೀನು? ಬಾ ಬಾಟಲಿನೊಳಗಡೆ ಬಾ ಅಂತ ಕರೆಯದದ್ದು, ಬೇಗ ಬರಬೇಕು ಅಷ್ಟೇ, ಇಲ್ಲ ಅಂದರೆ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಬಾ ಬಾ ಬಾ. ಎಷ್ಟು ಸಾರಿ ಕೂಗುವುದು ಬಾ ಬಾ ಎಂದು ನನ್ನ ಬಾಯಿಯೇ ನೋವು ಬರುತ್ತಿದೆ. ಬಿಲ್ಲೆ ನೋಡು ನಿನಗೆ ಹೇಗೆ ಮಾಡುವೆ ಈಗ, ಬರುತ್ತೀಯೋ ಬರಲ್ಲವೋ?
ನಾನು ಬರ್ತೀನಿ, ನಾನು ಬರ್ತೀನಿ, ನಂಗೇನು ಮಾಡಬೇಡ, ಬಾಟ್ಲೊಳಗೆ ತಾನೇ ಬರ್ತೀನಿ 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 ಇರು, ಬರ್ತೀನಿ ಇರು.
ಈ ಅಪ್ಪ ಸಿಂಧು ಬಂದವಳ? ಅದಕ್ಕೆ ಒಂದು ಈ ಥರ ಆಡ್ತಿತ್ತು. ಒಬ್ಬೊಬ್ಬೊಬ್ಬೊಬ್ಬ ನನಗಂತೂ ಭಯನೂ ಓಡ್ತೈತಲ್ಲಪ್ಪ, ಇದೇನಪ್ಪ ಈ ಥರ ಇದ್ದಿದ್ದು? ಇಷ್ಟು ಮಟ್ಕ ಈಟು ದೊಡ್ಡಾಗಿ ಬಂದವಳ ಆತ್ಮ ಹಾಕಿ. ಅಪ್ಪ ಅಯ್ಯಯ್ಯೋ, ನಾನು ಯಾಕಪ್ಪ ಒಂದು ಹಿಂಗಾಡ್ತಾಳೆ ಅನ್ಕೊಂಡು ಚಿನ್ನ ಯೋಚನೆ ಮಾಡುವೆ. ಆದರೆ ಇವತ್ತು ನೋಡಿದ್ರೆ ಈ ದಿವನ ಇಷ್ಟೊಂದು ಆಟ ಆಡ್ಸಿತ್ತು ನನ್ನ ಹೆಂಡ್ರುನ. ಅಯ್ಯೋ ಲಕ್ಷ್ಮಿ ಅಮ್ಮ, ಒಂದು ಅಮ್ಮನ್ ನೋಡು ಕೆಳಗಡೆ ಬಿದ್ದಿರೋಳು. ಅಯ್ಯೋ ಪಾಪ, ನೋಡಿದ್ರೆ ಒಟ್ಟುರಿತೈತೆ. ದೆವ್ವ ಕೊಟ್ಟಿದ್ವು ಆದ್ನಾಗ ಕೆಳಕ ಬಿದ್ದೋಗ್ಬಿಟ್ಟವಳೆ ಪಾಪ ಚೀ ಕಡೆ ನಿನ್ ಮಗಳು ಲಕ್ಷ್ಮಿ ಅಮ್ಮ ನೋಡು. ಏ ದುಷ್ಟಶಕ್ತಿಯೇ, ಅರ್ಧ ತುಂಬುದರ ಸಾಕಾಗುವುದಿಲ್ಲ. ನಿನ್ನ ಶಕ್ತಿಯನ್ನೆಲ್ಲ ಹೊರಗೆ ಇಟ್ಟು ನೀನು ಅರ್ಧ ತುಂಬುವೆಯಾ? ಬಾ ಒಳಗಡೆ, ಬಾ ಒಳಗಡೆ ಅಂತ ಕೂಗಿದ್ದು ನಿನ್ನನ್ನೇ ಕೂಗುತ್ತಿರುವುದು. ಬಾ ಒಳಗಡೆ, ನಿನ್ನ ಶಕ್ತಿಯನ್ನೆಲ್ಲ ಒಳಗಡೆ ಬಿಡಬೇಕು, ಇಲ್ಲ ಎಂದರೆ ನನಗೆ ಅರ್ಥವಾಗುತ್ತದೆ. ಬಾ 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 ಎಂದು ಕರೆಯತಕ್ಕದ್ದು. ಬೇಗನೆ ಬಾ, ಈ ಬಾಟಲಿನೊಳಗಡೆ ನಿನ್ನ ಆತ್ಮ ಎಲ್ಲ ಸೇರಿಕೊಳ್ಳಬೇಕು. ಬಾ. ಬಂದಿಲ್ಲ ಎಂದರೆ ನೋಡು ನಿನ್ನನ್ನು ಏನು ಮಾಡುವೆ ನಾನು. ಬಾ ಬಾ ಬಾ. ಎಷ್ಟು ಸಾರಿ ಬಾಯಿ ಕೂಗುವುದು ನಿನ್ನನ್ನು. ಬಂದಿಲ್ಲ ಎಂದರೆ ನೋಡು ನಿನ್ನ ಅರ್ಧಂಬರ್ಧ ಭಸ್ಮ ಮಾಡಿ ನಿನಗೆ ಎಲ್ಲೂ ಮುಕ್ತಿ ಸಿಗಬಾರದು, ಆ ಥರ ಮಾಡುತ್ತೇನೆ. ಬಾ ಎಂದು ಕರೆದದ್ದು.
ನಾನು ಬರುತ್ತೇನೆ ಬರುತ್ತೇನೆ, ನನಗೇನು ಮಾಡಬೇಡ, ಬರುತ್ತೇನೆ ಬರುತ್ತೇನೆ ಇರು, ನನಗೇನು ಮಾಡಬೇಡ. ನಾನು ನನ್ನ ಆತ್ಮವನ್ನೆಲ್ಲ ಬಾಟಲಿನೊಳಗಡೆ ಸೇರಿಸುವೆ, ಆದರೆ ನನಗೇನು ಮಾಡಬೇಡ, ನನಗೇನು ಮಾಡಬೇಡ, ನೀನು ನನ್ನನ್ನು ಸುಟ್ಟು ಭಸ್ಮ ಮಾಡಬೇಡ. ನನಗೆ ಅಂತರ್ಪಿಶಾಚಿಯಾಗಿ ಜೀವನ ಸಾಗಿಸಿದರೂ ಚಿಂತೆ ಇಲ್ಲ, ಆದರೆ ನಾನು ಯಾರಿಗೆ ಕೆಟ್ಟವನ್ನು ಬಯಸುವುದಿಲ್ಲ. ನನಗೇನು ಮಾಡಬೇಡ ಮಾಡಬೇಡ, ನಾನು ಇವಳ ಜೀವನದಲ್ಲಿ ಬರುವುದಿಲ್ಲ, ನನಗೇನು ಮಾಡಬೇಡ.
10 ಎಳೆಸುವುದರ ಒಳಗಾಗಿ ನಿನ್ನ ಆತ್ಮವೆಲ್ಲ ಇದರ ಒಳಗಡೆ ತುಂಬಬೇಕು. ನನಗೆ ಗೊತ್ತಾಗುತ್ತದೆ ನೀನು ಹೇಗೆ ಬರುವೆ, ಹೇಗೆ ಹೋಗುವೆ ಎಂದು. ನನಗೆ ಗೊತ್ತಾಗದಿರುವುದು ಏನೂ ಇಲ್ಲ. ಬಾ ಒಳಗಡೆ, ಬಾಟಲಿನೊಳಗಡೆ ಬಾ ಬಾ ಎಂದು ಕರೆಯತಕ್ಕದ್ದು. ನಾನು ಮೊದಲಿನ ಥರ 100 ಸಾರಿ ಕೂಗುವುದಿಲ್ಲ, ನಾನು ಒಂದೇ ಸಾರಿ ಕೂಗುವುದು. ಬಾ ಎಂದು ಕೂಗತಕ್ಕದ್ದು. ಬಾ ಬಾ ಬಾ. ಇನ್ನ ಸ್ವಲ್ಪ ನಿನ್ನ ಆತ್ಮ ಹೊರಗಡೆನೇ ಇದೆ. ಬಾ ಒಳಗಡೆ ಎಂದು ಕೂಗಿದ್ದು. ಬಾ ಒಳಗಡೆ, ಬಾ ಒಳಗಡೆ, ಬಾ ಸಿಂಧು ಬಾ. ಇಲ್ಲ ಅಂದರೆ ನಿನಗೆ ಎಲ್ಲೂ ಮುಕ್ತಿ ಸಿಗುವುದಿಲ್ಲ ನೋಡು. ನನ್ನನ್ನು ಎದುರು ಹಾಕಿಕೊಂಡಿದ್ದೀಯಾ ಅಂದರೆ ನಿನಗೆ ಎಲ್ಲೂ ಮುಕ್ತಿ ಸಿಗುವುದಿಲ್ಲ. ಬಾ ಒಳಗಡೆ ಬಾ.
ಹ್ಞೂ, ಬರುತ್ತೇನೆ ಬರುತ್ತೇನೆ. ನನಗೇನು ಮಾಡಬೇಡ, ನೀನೇನು ಮಾಡಬೇಡ ಗುರುಗಳೇ, ನೀವೇನು ಮಾಡಬೇಡಿ. ನನಗೆ ಮುಕ್ತಿ ಕೊಡಿಸಿ ಸಾಕು, ನನಗೆ ಮುಕ್ತಿ ಕೊಡಿಸಿ. ಹಾಂ, ಹಾಗ ನಾನು ಬುರುಡೆ ಗುರುಜಿ ಹೇಳಿದ ಹಾಗೆ ಮಾಡಿದೆ ಹೊರತು ನನಗೆ ಯಾವ ಸ್ವಾರ್ಥದಿಂದಲೂ ಅಲ್ಲ. ನನ್ನನ್ನು ಬಿಟ್ಟು ಬಿಡಿ, ನನ್ನನ್ನು ಬಿಟ್ಟು ಬಿಡಿ. ಅವರು ಹೇಳಿಕೊಟ್ಟ ಹಾಗೆ ಮಾಡಿದೆ ಹೊರತು ನನ್ನ ಸ್ವಇಚ್ಛೆಯಿಂದ ಯಾವುದನ್ನು ನಾನು ಮಾಡುವುದಿಲ್ಲ. ಬಿಟ್ಟು ಬಿಡಿ ನನ್ನನ್ನು, ಬಿಟ್ಟು ಬಿಡಿ. ನಿನ್ನ ಕಾಯಿಗೆ ಮುಗಿಯುವೇನು, ಕಾಲಿಗೆ ಬೀಳುವೇನು, ಬಿಟ್ಟು ಬಿಡಿ.
<laughs> ನೀನು ಒಂದು ಆತ್ಮ ನನ್ನ ಕೈಗೆ ಕಾಲಿಗೆ ಬೀಳುವುದು ಆಮೇಲೆ ಇರಲಿ, ಮೊದಲು ಬಾಟಲಿನೊಳಗಡೆ ಬಾ. ನಿನ್ನ ಆತ್ಮವನ್ನೆಲ್ಲ ಇದರ ಒಳಗಡೆ ತುಂಬು, ಇಲ್ಲ ಅಂದರೆ ನೋಡು ಪರಿಣಾಮ ನೆಟ್ಟಗೆ ಇರುವುದಿಲ್ಲ. ಬಾ ಎಂದು ಕೂಗಿದ್ದು ನಿನ್ನನ್ನೇ, ಬೇಗ ಬಾ. ನೋಡಿ ಮಕ್ಕಳೇ, ಆತ್ಮ ತುಂಬ ತುಂಬಿದೆ. ನಾನು ಇದನ್ನು ತೆಗೆದುಕೊಂಡು ಹೋಗಿ ಇದಕ್ಕೆ ಮುಕ್ತಿ ಕೊಡಿಸುತ್ತೇನೆ. ಈ ಹುಡುಗಿಯನ್ನು 2 ದಿನ ಎಲ್ಲಿ ಹೊರಗಡೆ ಬಿಡಬೇಡಿ. ಬಿಟ್ಟಿದರೆ ಈ ಹುಡುಗಿ ಹುಚ್ಚಿ ಥರ ಆಗುತ್ತದೆ. ತಾನು ಹೇಳದ್ದೇ ಆಗಬೇಕು ಎಂಬುವ ಬುದ್ಧಿ ಬರುತ್ತದೆ ಇದಕ್ಕೆ. ಏನಕ್ಕೆಂದರೆ ಆತ್ಮದ ಬುದ್ಧಿ ಅದೇ ಥರ ಇರುತ್ತದಲ್ಲ, ಅದು ಮೈಂಡಿನಲ್ಲಿ ಸೆಟ್ಟಾಗಿ ತಲೆಯಲ್ಲಿ ಅದು ತುಂಬ ಮೆದುಳಿಗೆ ಹಿಂಸೆ ಕೊಟ್ಟಿರುವ ಕಾರಣ ಆ ಹುಡುಗಿಯನ್ನು 2 ದಿನ ಹೊರಗಡೆ ಬಿಡಬಾರದು. ಬಿಟ್ಟರೆ ನಿಮ್ಮ ಮನೆಯೇ ಹಾಳಾಗುತ್ತದೆ, ಈಗಲೇ ಹೇಳುತ್ತಿರುವೆನು.
ಹ್ಞೂ ಸರಿ ಗುರುಗಳಾಯ್ತು, ನೀವು ಹೇಳ್ದಂಗ ಮಾಡ್ತೀವಿ, ನೀವು ಹೇಳ್ದಂಗ ಮಾಡ್ತೀವಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.